ಹೂವು ಬಾಣರೂಪಕ. ಲೇಖಕರು ಗಿರೀಶ್ ಕಾರ್ನಾಡ್.
ಮೂಡಲ ಆಕಾಶದಲ್ಲಿ ವೃಶ್ಚಿಕ ರಾಶಿ ತನ್ನ ಸುದೀರ್ಘ ಮೈಯನ್ನು ಚಾಚಿ ಹೊರಬಿದ್ದಿದೆ. ಅದರ ವಕ್ಕರಿಸಿದ ಕೊಂಡಿಯ ಅಧೋಬಿಂದು ಇದೆ ಈಗ ದಿಗಂತವನ್ನು ಬಿಟ್ಟು ಮೇಲಕ್ಕೆ ತೇಲುವ ಸನ್ನಾಹದಲ್ಲಿದೆ. ಇನ್ನು ಕೆಲವೇ ನಿಮಿಷಗಳಲ್ಲಿ ಆ ವೃಶ್ಚಿಕದ ಪ್ರತಿಬಿಂಬ ಈ ಕಲ್ಯಾಣಿಯ ಆಗ್ನೇಯ ಮೂಲೆಯಲ್ಲಿ ನೀರಿಗೆ ಇಳಿಯಲಾರಂಭಿಸುತ್ತದೆ. ಅಲ್ಲಿ ನೀರಿನೊಳಗಡೆ ಮುಳುಗಿರುವ ಐದನೆಯ ಮೆಟ್ಟಿಲಲ್ಲಿ ಒಂದು ಹೊದರು ಇದೆ. ಒಂದು ಮೊಟ್ಟೆಕಾಯಿಯನ್ನು ಸಲೀಸಾಗಿ ಹಿಡಿದಾಡಿಸಬಹುದಾದಷ್ಟು ದೊಡ್ಡ ಹೊದರು. ಮತ್ತು ಈ ಮಾಸದಲ್ಲಿ ಇಂದಿನ ತಿಥಿಗೆ, ಈ ಗಳಿಗೆಗೆ ಸರಿಯಾಗಿ ಆ ಚೇಳಿನ ಪ್ರತಿಬಿಂಬ ಆ ರಂಧ್ರದಿಂದ ಈಸಿ ಹೊರಗೆ ಬರಲಾರಂಭಿಸುತ್ತದೆ ಎಂಬುದನ್ನು ನಾನು ಬಲ್ಲೆ. ನಾನು ಇಲ್ಲಿ ಈ ಕಲ್ಯಾಣಿಯ ಕಟ್ಟೆಯ ಮೇಲು ಮೆಟ್ಟಿಲ ಮೇಲೆ ಕೂತಲ್ಲಿಂದಲೇ ಹಿಂದಿರುಗಿ ಕೂಡ ನೋಡದೆ ದೇವಸ್ಥಾನದ ಶಿಖರಕ್ಕೆ ಈ ಕ್ಷಣಕ್ಕೆ ಯಾವ ತಾರೆ ಬಂದು ಅಂಟಿಕೊಂಡಿದೆ ಎಂಬುದನ್ನು ಹೇಳಬಲ್ಲೆ. ವರ್ಷದುದ್ದಕ್ಕೂ ತಾರಾಮಂಡಲ ಚಕ್ರಾಕಾರ ಸುತ್ತುತ್ತಿದ್ದಂತೆ ಯಾವ ನಕ್ಷತ್ರ ಎಂದು ಬಂದು ನನ್ನ ಆಗಸದ ಯಾವ ಮೂಲೆಯಲ್ಲಿ ತಂಗುತ್ತದೆ ಎಂಬುದು ನನಗೆ ಖಚಿತವಾಗಿ ಗೊತ್ತಿದೆ. ಆಕಾಶ ಮಾತ್ರವಲ್ಲ, ಈ ದೇವಸ್ಥಾನದ ಪ್ರಾಕಾರದಲ್ಲಿಯ ಪ್ರತಿಯೊಂದು ಹಳ್ಳ ದಿನ್ನೆಯನ್ನು ಮೆಟ್ಟಿ ಮುಟ್ಟಿ ಅಗೆದು ಬಲ್ಲವನು ನಾನು. ಯಾವ ಋತುವಿನಲ್ಲಿ ಯಾವ ಹಕ್ಕಿಯನ್ನ ಯಾವ ಗಿಡದಲ್ಲಿ ಕಾಣಬಹುದು ಎಂದು ನುಡಿ ಹೇಳಬಲ್ಲೆ. ನಾನು ಈ ದೇವಸ್ಥಾನದ ಅರ್ಚಕ. ಈ ಮಂದಿರ, ಈ ಕಲ್ಯಾಣಿ, ಅದನ್ನು ಸುತ್ತುವರೆದು ಎತ್ತರಿಸಿ ನಿಂತ ಬಂಡೆ ಬೆಟ್ಟಗಳು, ಇಲ್ಲಿಯ ಸಸಿ ಗಿಡ ಹಳ್ಳೆ ಹುಳು ಇವು ನನ್ನ ಖಾಸಗಿ ಜಗತ್ತು. ಈ ಆವಾರದಿಂದ ಹೊರಗೆ ಹೋಗಿ ಬಾಳಬೇಕು ಎಂದು ನನಗೆಂದೂ ಅನಿಸಿಲ್ಲ. ಆ ಅಗತ್ಯವೂ ಬಿದ್ದಿಲ್ಲ. ಹೊರ ಜಗತ್ತಿನಿಂದ ಯಾರಾದರೂ ಮೈತ್ರಿಯ ಕೈ ಚಾಚಿದರೆ ನಾನದನ್ನು ಒರಟಾಗಿ ಕೊಸರಿದ್ದೇನೆ. ಎಚ್ಚರದ ಪ್ರತಿಯೊಂದು ಗಳಿಗೆಯನ್ನು ಈ ಶಿವಲಿಂಗದ ಸಾನ್ನಿಧ್ಯದಲ್ಲಿ ಕಳೆಯಬೇಕು ಎಂಬುದಷ್ಟೇ ನನ್ನ ಹಂಬಲ. ನಾನು ಈ ಲಿಂಗದೊಡನೆ ಹರಟೆ ಹೊಡೆಯುತ್ತೇನೆ, ಹಾಡು ಹಾಡಿ ಅದನ್ನು ಲಾಲಿಸುತ್ತೇನೆ, ಅದರೊಡನೆ ನನ್ನ ಕೌಟುಂಬಿಕ ಸಮಸ್ಯೆಗಳನ್ನು ಚರ್ಚಿಸುತ್ತೇನೆ, ವಿದ್ಯಮಾನದ ರಾಜಕೀಯ ಆಗುಹೋಗುಗಳನ್ನು ಕುರಿತು ಹರಟುತ್ತೇನೆ. ಎಲ್ಲಕ್ಕೂ ವಿಶೇಷವಾಗಿ ಲಿಂಗವನ್ನು ಹೂವುಗಳಿಂದ ಸಿಂಗರಿಸುತ್ತಾ ಕೂತರೆ ನನಗೆ ಸಮಯ ಕಳೆದಿದ್ದರ ಅರಿವೇ ಹಾರುತ್ತದೆ. ಶಿವ ಸನ್ಯಾಸಿ, ಅವನಿಗೆ ಯಾಕೆ ಪುಷ್ಪಾಲಂಕಾರದ ಆಡಂಬರ ಎಂದು ಗೇಲಿ ಮಾಡಿ ಪ್ರಶ್ನಿಸುವವರಿದ್ದಾರೆ. ಅತ್ತ ನಾನು ಕಿವಿಗೊಡುವುದೇ ಇಲ್ಲ. ಆದರೆ ಅಲಂಕರಣ ಮಾತ್ರ ಸುಲಭವಲ್ಲ. ಈ ಲಿಂಗ ಸುತ್ತಮುತ್ತಲಿನ ಕೆಲವು ಶಿವಾಲಯಗಳಲ್ಲಿರುವಂತೆ ಯಾವುದೋ ಜಕ್ಕಣಾಚಾರಿ ಕಟೆದ ಸುಂದರ ಕಲಾತ್ಮಕ ಕೃತಿಯಲ್ಲ. ಎತ್ತರವಾದ ಶಿಶ್ನದಾಕಾರದ ಒಂದು ಶಿಲೆಯಲ್ಲಿ ಸ್ವಯಂಭೂಲಿಂಗವನ್ನು ಕಂಡ ಒಬ್ಬ ನಾಟ್ಯ ಶಿಲ್ಪಿ ಅದಕ್ಕೆ ಪೂರ್ಣಾವತಾರ ತಾಳಲು ಅಲ್ಲಿ ಇಲ್ಲಿ ಸಹಕಾರ ನೀಡಿದ್ದಾನೆ. ಸ್ಥೂಲವಾದ ಯೋನಿಪೀಠವನ್ನು ಒದಗಿಸಿದ್ದಾನೆ ಅಷ್ಟೆ. ಮೂಲದ ಒರಟುಗಲ್ಲು ಶತಮಾನಗಳ ಅಭಿಷೇಕದಿಂದ ಸವೆದು ನುಣುಪಾಗಿದ್ದರೂ ಅಲ್ಲಲ್ಲಿ ಓರೆ ಆಗಿದೆ, ಬಿರುಸಾಗಿಯೇ ಉಳಿದಿದೆ.
Sample complete. Ready to continue?